ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಜಿಲ್ಲಾ ವಕೀಲರ ಸಂಘ, ವಾರ್ತಾ ಇಲಾಖೆ, ಅರಣ್ಯ ಇಲಾಖೆ, ತೋಟಗಾರಿಕಾ ಇಲಾಖೆ, ಆಯುಷ್ ಇಲಾಖೆ chikkamagaluru ಹಾಗೂ ಇತರೆ ಇಲಾಖೆಗಳು ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ನಗರದ ಹೊರವಲಯದ ಜಿಲ್ಲಾ ಆಯುಷ್ ಇಲಾಖೆ ಆವರಣದಲ್ಲಿ ಸಸಿ ನೆಡುವುದರ ಮೂಲಕ ವಿಶ್ವ ಪರಿಸರ ದಿನ ಆಚರಿಸಲಾಯಿತು. ಪ್ರಭಾರಿ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದ ನ್ಯಾಯಾಧೀಶರಾದ ಭಾನುಮತಿಯವರು ಮಾತನಾಡಿ, ಪ್ರತಿಯೊಬ್ಬರೂ ಪರಿಸರ ಸಂರಕ್ಷಿಸಬೇಕು. ಗಿಡಮರಗಳನ್ನು ಹೆಚ್ಚು ಬೆಳೆಸುವುದರಿಂದ ಬಿಸಿಲ ಬೇಗೆ ಕಡಿಮೆಯಾಗಿ ಜನರಿಗೆ ಉತ್ತಮ ಆಮ್ಲಜನಕ ದೊರೆಯಲಿದೆ. ಪರಿಸರದ ಸೌಂದರ್ಯವೂ ಹೆಚ್ಚಾಗಲಿದೆ. ಮುಂದಿನ ಪೀಳಿಗೆಗೆ ಪರಿಸರ ಸಂರಕ್ಷಣೆ ಮಾಡುವುದು ಎಲ್ಲರ ಕರ್ತವ್ಯವಾಗಿದೆ. ಮನೆಯ ಸುತ್ತಲೂ ಗಿಡಗಳನ್ನು ಬೆಳೆಸುವುದಲ್ಲದೆ ಮನೆಯಲ್ಲಿ ಬಳಸಿದ ನೀರನ್ನು ಮರುಬಳಕೆ ಮಾಡಬೇಕು ಎಂದು ಸಲಹೆ ನೀಡಿದರು.
ಅಂತಂದರೆ ಈಗ ನಾವು ಯಾವುದೋ ಒಂದು ಮನುಷ್ಯ ಅಂದರೆ ಅಭಿವೃದ್ಧಿ ಮಾಡಬೇಕು ಅನ್ನೋ ನೆಪದಲ್ಲಿ ನಮಗೆ ಗೊತ್ತಿಲ್ದಲೇ ನಾವು ಪರಿಸರನ ಹಲವಾರು ರೀತಿಗಳಲ್ಲಿ ಮಲಿನಗೊಳಿಸ್ಕೊಂಡು ಬರ್ತಾ ಇದ್ದೀವಿ. ಅದನ್ನು ನಮಗೆ ಗೊತ್ತೇ ಆಗ್ತಿಲ್ಲ ಈ ರೀತಿ ಆಗ್ತಿದೆ ಅಂತ. ಬಟ್ ನಾವು ಈ ಪೀಳಿಗೆಯವರೇ ನಾವು ಹಲವಾರು ನಮ್ಮ ಪರಿಸರ ಮಾಲಿನ್ಯದಿಂದ ಆಗ್ತಾ ಇರೋ ಸಮಸ್ಯೆಗಳಿಂದ ಬಳಲ್ತಾ ಇದ್ದೀವಿ. ನಾವು ಮುಂದೆ ಒಂದು ದಿನ ಬರ್ಬೋದು, ಆ ದಿನ ಹೆಂಗಿರುತ್ತೆ ಅಂದರೆ ಕುಡಿಯೋ ಎಲ್ಲ ಇರುತ್ತೆ, ಹಣ ಇರುತ್ತೆ, ಕಾರ್ ಇರುತ್ತೆ, ಬಂಗ್ಲೆ ಇರುತ್ತೆ, ಎಲ್ಲ ಚಿನ್ನ ಇರುತ್ತೆ, ಒಡವೆ ಇರುತ್ತೆ, ಎಲ್ಲ ಇರುತ್ತೆ. ಆದರೆ ಕುಡಿಯೋದಕ್ಕೆ ನೀರಿರಲ್ಲ ಮತ್ತು ಸೇವಿಸೋದಕ್ಕೆ ಗಾಳಿ ಇರಲ್ಲ ಅಂತ ಒಂದು ಪರಿಸ್ಥಿತಿ ಬರ್ಬೋದು ಮುಂದೆ. ಅದು ಆ ರೀತಿ ನಾವು ನಿರ್ಮಾಣ ಮಾಡ್ಕೊಡೋದಕ್ಕೆ ಅವಕಾಶ ಮಾಡ್ಕೊಳ್ದಲೆ ಈಗೇನು ಪರಿಸರ ಇಷ್ಟು ಮಟ್ಟಿಗೆ ಏನಿದೆ ಇದನ್ನಾದರೂ ನಾವು ಸಂರಕ್ಷಿಸಿ ಇಡಬೇಕು ಮತ್ತು ನಾವು ಮುಂದಿನ ಪೀಳಿಗೆಯವರೆಗೂ ಸಹ ಇದನ್ನು ಉಳಿಸೋಗ್ಬೇಕು ಅನ್ನೋ ಉದ್ದೇಶದಿಂದ ಈ ದಿನ ನಾವು ಸುಮಾರು ನಮ್ಮ ಇಲಾಖೆ, ಆಯುಷ್ ಇಲಾಖೆ, ಅರಣ್ಯ ಇಲಾಖೆ, ವಾರ್ತಾ ಇಲಾಖೆ ಮತ್ತು ಇದು ಹಾರ್ಟಿಕಲ್ಚರಲ್ ತೋಟಗಾರಿಕೆ ಇಲಾಖೆ ಮತ್ತು ಎಲ್ಲ ರೇಷ್ಮೆ ಇಲಾಖೆ ಮತ್ತು ಬ್ರಹ್ಮಕುಮಾರಿ ಅವರು ಕೂಡ, ಜಿಲ್ಲಾ ವಕೀಲರ ಸಂಘ ಎಲ್ಲರೂ ಕೂಡ ಕೈ ಜೋಡಿಸಿದ್ದಾರೆ. ತುಂಬ ಅದ್ಧೂರಿಯಾಗಿ ಕಾರ್ಯಕ್ರಮ ನಡೆದಿದೆ ಅಂತ ಅನ್ಕೊಳ್ತೀನಿ. ಇದು.
ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಹನುಮಂತಪ್ಪ ಅವರು ಮಾತನಾಡಿ, ಪ್ರಸ್ತುತ ದಿನಗಳಲ್ಲಿ ಅಭಿವೃದ್ಧಿಯ ಹೆಸರಿನಲ್ಲಿ ಗಿಡ ಮರಗಳ ಮಾರಣ ಹೋಮ ನಡೆಯುತ್ತಿದೆ. ಪ್ರತಿಯೊಬ್ಬರೂ ಹುಟ್ಟಿದ ದಿನದಂದು ಗಿಡ ನೆಟ್ಟು ಪೋಷಿಸಬೇಕು. ಸಮಾರಂಭಗಳಲ್ಲಿ ಉಡುಗೊರೆಗಳ ಬದಲಾಗಿ ಗಿಡಗಳನ್ನು ನೀಡುವುದರಿಂದ ಪರಿಸರವನ್ನು ಉಳಿಸಬಹುದು. ಸುತ್ತಮುತ್ತಲಿನ ಪರಿಸರವನ್ನು ರಕ್ಷಣೆ ಮಾಡುವುದು ನಮ್ಮೆಲ್ಲರ ಜವಾಬ್ದಾರಿ. ಮರಗಿಡಗಳನ್ನು ಪೋಷಿಸಿದರೆ ನಮ್ಮ ವೈಯಕ್ತಿಕ ಆರೋಗ್ಯದ ಜೊತೆಗೆ ಪರಿಸರವೂ ಸಂರಕ್ಷಣೆ ಆಗುತ್ತದೆ ಎಂದರು.
ತೊಲಗಿಸೋಣ ತೊಲಗಿಸೋಣ ಪ್ಲಾಸ್ಟಿಕ್ ಅನ್ನು, ರಕ್ಷಿಸೋಣ ಎಲ್ಲ ಸೇರಿ ಪರಿಸರವನ್ನು, ನಾವು ರಕ್ಷಿಸೋಣ ಎಲ್ಲ ಸೇರಿ ಪರಿಸರವನ್ನು. ಸಕಲ ಜೀವಿಗಳಿಗೆ ಮಾರಕವು ಪ್ಲಾಸ್ಟಿಕ್ಕು, ಮೈ ಮರೆತರೆ ಮರಣವನ್ನೇ ತರುವುದಣ್ಣ ಪ್ಲಾಸ್ಟಿಕ್ಕು. ತೊಲಗಿಸೋಣ ತೊಲಗಿಸೋಣ ಪ್ಲಾಸ್ಟಿಕ್ ಅನ್ನು, ರಕ್ಷಿಸೋಣ ಎಲ್ಲ ಸೇರಿ ಪರಿಸರವನ್ನು, ನಾವು ರಕ್ಷಿಸೋಣ ಎಲ್ಲ ಸೇರಿ ಪರಿಸರವನ್ನು. ಕುಡಿಯುವ ನೀರಿಗೆ ಸೇರುತ್ತಿದೆ ಪ್ಲಾಸ್ಟಿಕ್ಕು, ಮಾರಕ ರೋಗಗಳ ತರುತ್ತಲಿದೆ ಪ್ಲಾಸ್ಟಿಕ್ಕು.
ಬ್ರಹ್ಮಕುಮಾರಿ ಭಾಗ್ಯಕ್ಕ ಅವರು ಮಾತನಾಡಿ, ಪರಿಸರದ ಬಗ್ಗೆ ಅರಿವಿದ್ದರೆ ಸಾಲದು, ಪ್ರಜ್ಞೆಯೂ ಇರಬೇಕು. ಪ್ಲಾಸ್ಟಿಕ್ ಬಳಕೆ ಬೇಕು, ಆದರೆ ದುರ್ಬಳಕೆ ಬೇಡ. ನಾವು ಬದುಕುವ ಪರಿಸರವನ್ನು ಕಾಪಾಡಿಕೊಳ್ಳುವುದು ನಮ್ಮೆಲ್ಲರ ಜವಾಬ್ದಾರಿ ಎಂದರು.
ಸುಂದರ ಕಾರ್ಯಕ್ರಮದಲ್ಲಿ ನಮ್ಮ ಎಲ್ಲ ಅತಿಥಿ ಗಣ್ಯರು, ಗೌರವಾನ್ವಿತ ಎಲ್ಲ ಸಹೋದರ ಸಹೋದರಿಯರು ಈ ವೇದಿಕೆಯನ್ನು ಅಲಂಕರಿಸಿ, ಹೇಗೆ ನಮ್ಮ ದೇಹದಲ್ಲಿ ಎಲ್ಲ ಅಂಗಗಳು ಎಷ್ಟು ಅವಶ್ಯಕನೋ ಹಾಗೆ ಇಲ್ಲಿರ್ತಕ್ಕಂತಹ ಎಲ್ಲ ಇಲಾಖೆಗಳು ಈ ಸಮಾಜದ ಮುನ್ನಡೆಗೆ, ಪ್ರಗತಿಗೆ ಅತಿ ಅವಶ್ಯಕವಾದಂಥದ್ದು. ತಮ್ಮೆಲ್ಲರಿಗೂ ಪರಮಾತ್ಮನ ಪರವಾಗಿ, ಪ್ರಕೃತಿ ಮಾತೆ ಪರವಾಗಿ ವಂದಿಸ್ತಾ ನನ್ನ ಮಾತಿಗೆ ವಿರಾಮ.
ಪ್ರತಿಯೊಬ್ಬರು ಕನಿಷ್ಠ ಒಂದು ಗಿಡವನ್ನಾದರೂ ನೆಡಬೇಕು ಅನ್ನುವಂಥದ್ದು. ಅದರ ಮಹತ್ವ, ಮಾನವ ಈ ಭೂಮಿ ಮೇಲೆ ಬಾಳ್ಬೇಕಾದ್ರೆ, ಬದುಕಬೇಕಾದ್ರೆ ಆಮ್ಲಜನಕ, ಉಸಿರಾಟ ಅದು ತುಂಬ ಮುಖ್ಯ. ಅದಿಲ್ದಲೇ ಕೇವಲ 3 ನಿಮಿಷ ಅದು ಕೂಡ ಬದುಕೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು. ಅಂತಹ ಒಂದು ಆಮ್ಲಜನಕವನ್ನು ನೀಡತಕ್ಕಂಥದ್ದು ಸಸ್ಯ. ಆ ಸಸ್ಯಗಳಿಂದನೇ ಬರಬೇಕು. ಅದು ಆಮ್ಲಜನಕವನ್ನು ನೀಡೋದು ಮಾತ್ರ ಅಲ್ಲ, ನಾವು ದೇಹದಿಂದ ಹೊರಹಾಕಿದಂತಹ ಇಂಗಾಲವನ್ನು ಅದು ಹೀರ್ಕೊಳ್ಳುವಂಥದ್ದು ಕೂಡ ಒಂದು ಮಹತ್ವದ ವಿಚಾರ.
ಎಲ್ರಿಗೂ ವಿಶ್ವ ಪರಿಸರ ದಿನಾಚರಣೆ ಶುಭಾಶಯಗಳು. ಎಲ್ಲ ಜಿಲ್ಲಾ ಸ್ತರದ ಜಿಲ್ಲಾ ನ್ಯಾಯಾಧೀಶರು, ಬಾರ್ ಕೌನ್ಸಿಲ್ ಹಾಗೂ ಅರಣ್ಯ ಇಲಾಖೆ, ತೋಟಗಾರಿಕೆ ಇಲಾಖೆ ಮತ್ತು ರೇಷ್ಮೆ ಇಲಾಖೆ ಸಹಯೋಗದಲ್ಲಿ ಈ ಕಾರ್ಯಕ್ರಮ ಆಯೋಜಿಸಿದ್ದೀವಿ. ಒಂದ್ ಮಾತು ಗಮನಿಸಬೇಕು, ತಿಳ್ಕೋಬೇಕು, ಪರಿಸರಕ್ಕೆ ನಾವು ಅನಿವಾರ್ಯ ಅಲ್ಲ, ಪರಿಸರ ಮಾತ್ರ ನಮಗೆ ಅನಿವಾರ್ಯ, ಸರಿನಾ? ಮತ್ತೆ ನಾವು ಆದಷ್ಟು ಸೆಲ್ಫಿಶ್ ಆಗುವ, ಸ್ವಾರ್ಥಿ ಆಗುವ, ನಾವೇ ಈ ಪರಿಸರವನ್ನು ಕೆಡಿಸಿಕೊಂಡಿದ್ದು. ಅದಕ್ಕೆ ನಮ್ಮ ಉಳಿವಿಗಾಗಿ, ನಮ್ಮ ಮುಂಬರುವ ಪೀಳಿಗೆ ಉಳಿವಿಗಾಗಿ ಏನ್ ಬೇಕಲ್ಲ ಆ ಪೂರಕ ವಾತಾವರಣಗಳನ್ನ ಕಲ್ಪಿಸ್ಲಿಕ್ಕೆ ದುರಸ್ತಿ, ರಿಪೇರಿ ಕೆಲಸ ಆಗ್ಬೇಕಾಗಿದೆ. ಆ ಕೆಲಸದಲ್ಲಿ ಕೈ ಜೋಡಿಸಬೇಕು.
ಕಾರ್ಯಕ್ರಮದಲ್ಲಿ ಕೌಟುಂಬಿಕ ನ್ಯಾಯಾಲಯದ ನ್ಯಾಯಾಧೀಶರಾದ ಪ್ರಕಾಶ್, ಎಫ್ಟಿಎಸ್ಸಿ ನ್ಯಾಯಾಲಯದ ನ್ಯಾಯಾಧೀಶರಾದ ಕುಲಕರ್ಣಿ ಗುರುಪ್ರಸಾದ್, ರಾಘವೇಂದ್ರ, ಪ್ರಧಾನ ಹಿರಿಯ ಸಿವಿಲ್ ನ್ಯಾಯಾಧೀಶರು ಮತ್ತು ಸಿಜೆಎಂ ಸುಜಾತ, ಒಂದನೇ ಹೆಚ್ಚುವರಿ ಹಿರಿಯ ಸಿವಿಲ್ ನ್ಯಾಯಾಧೀಶರು ಮತ್ತು ಜೆಎಂಎಫ್ಸಿ ದ್ಯಾವಪ್ಪ, ಎರಡನೇ ಹೆಚ್ಚುವರಿ ಹಿರಿಯ ಸಿವಿಲ್ ನ್ಯಾಯಾಧೀಶರು ಮತ್ತು ಜೆಎಂಎಫ್ಸಿ ಲತಾ ಜೆ, ಪ್ರಿನ್ಸಿಪಲ್ ಪ್ರಧಾನ ಸಿವಿಲ್ ನ್ಯಾಯಾಧೀಶರು ಮತ್ತು ಜೆಎಂಎಫ್ಸಿ ಅನುರಾಧ, ಒಂದನೇ ಹೆಚ್ಚುವರಿ ನ್ಯಾಯಾಧೀಶರು ಶಾಂತಕುಮಾರ್, ಎರಡನೇ ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶರು ನಂದಿನಿ, ಜಿಲ್ಲಾ ವಕೀಲರ ಸಂಘ ಅಧ್ಯಕ್ಷರಾದ ಸುಚೇಂದ್ರ, ಕಾರ್ಯದರ್ಶಿ ಅನಿಲ್ ಕುಮಾರ್, ಎಚ್ಪಿ ಮುಖ್ಯ ಕಾನೂನು ನೆರವು ಅಭಿರಕ್ಷಕರು ಸುನಿಲ್ ಕುಮಾರ್, ಜಿಲ್ಲಾ ವಕೀಲರ ಸಂಘ ಖಜಾಂಚಿ ದೀಪಕ್, ಜಿಲ್ಲಾ ವಕೀಲರ ಸಂಘ ಉಪಾಧ್ಯಕ್ಷರಾದ ಶರಶ್ಚಂದ್ರ, ತೋಟಗಾರಿಕೆ ಇಲಾಖೆಯ ಉಪನಿರ್ದೇಶಕರಾದ ಪೂರ್ಣಿಮಾ, ರೇಷ್ಮೆ ಇಲಾಖೆ ಉಪನಿರ್ದೇಶಕರಾದ ನಂದಿನಿ, ಅರಣ್ಯ ಇಲಾಖೆಯ ಆನಂದ್, ಆಯುಷ್ ಇಲಾಖೆಯ ಡಾಕ್ಟರ್ ಗೀತಾ, ಭೂಮಿಕಾ ಟಿವಿ ಹಾಗೂ ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಅನಿಲ್ ಆನಂದ್ ಉಪಸ್ಥಿತರಿದ್ದರು.